Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಯೂಸ್ ಆಗೋ tips ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರ ಮನೆಯಲ್ಲೂ ಟ್ಯಾಬ್ಲೆಟ್ಸ್ ಇರುತ್ತೆ. ಈ ಥರ ಎಕ್ಸ್ಪೈರ್ ಆಗಿರೋದು ಇಲ್ಲಾಂದರೆ ಜಾಸ್ತಿ ವೇಸ್ಟ್ ಆಗಿರೋ ಟ್ಯಾಬ್ಲೆಟ್ಸು ಅದು ಬಿಸಾಕೋ ಬದಲು ಈ ಥರ ನಾವು ರೀಯೂಸ್ ಮಾಡ್ಕೋಬೋದು ಆರಾಮಾಗಿ. ನಾನು ಈ ಥರ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಒಂದು ತೊಗೊಂಡಿದ್ದೀನಿ. ಪೇಯ್ನ್ ಕಿಲ್ಲರ್ ಅಂತೆಲ್ಲ ಯಾವುದಾದ್ರೂ ತೊಗೋಬೋದು. ಒಂದು ಟ್ಯಾಬ್ಲೆಟ್ ತೊಗೊಂಬಿಟ್ಟು ಒಂದು ಪೇಪರ್ ತೊಗೊಂಡು ಅದು ಚೆನ್ನಾಗಿ ಫುಲ್ ಪೌಡ್ರ್ ಮಾಡ್ಕೋಬೇಕು. ಬಟ್ ಕ್ಯಾಪ್ಸಲ್ಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಯೂಸ್ ಆಗಲ್ಲ. ಬಟ್ ಈ ಥರ ಟ್ಯಾಬ್ಲೆಟ್ಸ್ ಮಾತ್ರನೇ ಯೂಸ್ ಆಗೋದು. ಮತ್ತು ಅದಕ್ಕೆ ಸ್ವಲ್ಪ ಟಾಲ್ಕಮ್ ಪೌಡ್ರು, ನಮ್ಮದು ಯಾವುದು ನಾವು ಅಪ್ಲೈ ಮಾಡ್ತೀವೋ ಎಕ್ಸ್ಪೈರ್ ಆಗಿರೋದು ಇಲ್ಲಾಂದರೆ ನಾವು ಅಪ್ಲೈ ಮಾಡೋದು ಯಾವುದಾದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ನುಣ್ಣಗೆ ಪೌಡ್ರ್ ಥರನೇ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ನೈಟ್ ಟೈಮ್ ನಾವು ಕಿಚನಲ್ಲಿ ಪಾತ್ರೆ ಎಲ್ಲ ತೊಳೆದು ಇರ್ತೀವಲ್ಲ, ಆವಾಗ ಜಿರಳೆಗಳನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ಅಂದರೆ ಜಿರಳೆ ಜಾಸ್ತಿನೇ ಬರ್ತಾ ಇರುತ್ತೆ. ನಾವು ಸಿಂಕ್ ಹತ್ರ, ಸ್ಟವ್ ಹತ್ರ, ಕಬೋರ್ಡ್ಸ್ ಹತ್ರ, ಕೆಳಗಡೆ ಎಲ್ಲ ನಾವು ಹಾಕೋದ್ರಿಂದ ಜಿರಳೆ ಅನ್ನೋದು ಬರೋದಿಲ್ಲ. ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ನಾವು ಪೌಡ್ರ್ ಹಾಕಿರ್ತೀವಲ್ಲ, ಅದು ಸ್ಮೆಲ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತು ಜಿರಳೆ ಅನ್ನೋದು ಆ ಸ್ಮೆಲ್ಲಿಗೆ ನಮ್ಗೆ ಚೆನ್ನಾಗಿರುತ್ತೆ, ಅದಕ್ಕೂ ಇದಿರಲ್ಲ, ಅದಕ್ಕೆ ಅದು ಬರೋದಿಲ್ಲ. ಈ ಥರ ನೈಟೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಸ್ಟವ್ ಪಕ್ಕ ಮತ್ತು ಸ್ಟವ್ ಅದು ಪೈಪ್ ಪಕ್ಕ ಮತ್ತು ಕಬೋರ್ಡ್ಸ್ ಹತ್ರ, ಸಿಂಕ್ ಹತ್ರ ಹಾಕೋದ್ರಿಂದ ಜಿರಳೆ ಅನ್ನೋದು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಒಂದು ಬಾಣಲಿ ತಗೊಂಡು ಅದಕ್ಕೆ ವಾಮ್ ಬರುತ್ತಲ್ಲ, ವಾಮ್ ಅನ್ನೋದು ಮನೇಲಿದೆ ತುಂಬಾ ಯೂಸ್ ಆಗುತ್ತೆ. 1 ಟೇಬಲ್ ಸ್ಪೂನಷ್ಟು ವಾಮ್ ತೊಗೊಂಡಿದ್ದೀನಿ. ಒಂದು ಮೂರಷ್ಟು ಹೆಸರು ಬೆಳ್ಳುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಈ ಥರ ಹುರ್ಕೊಂಬಿಟ್ಟು ಒಂದು ಸ್ವಲ್ಪ ಅದು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುರ್ಕೋಬೇಕಷ್ಟೇ. ವಾಮ್ ಅನ್ನೋದು ಹುರ್ಕೊಂಬಿಟ್ಟು ಒಂದು ಟಿಶ್ಯೂ ಪೇಪರ್ಗೆ ಹಾಕ್ಬಿಟ್ಟು ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಆದರೂ ಆಗಲಿ, ಇಲ್ಲಾಂದರೆ ಹಂಗೆ ಆದರೂ ಆಗಲಿ, ಪಿಲ್ಲೋ ನಾವು ಮಲಗ್ತೀವಲ್ಲ ಅಲ್ಲಿ ದಿಂಬತ್ರ ಇಟ್ಬಿಟ್ಟಿದ್ದೀವಿ ಅಂದರೆ ಮಕ್ಕಳಿಗೆ ನೆಗಡಿ ಆಗಿರುತ್ತೆ, ಉಸಿರಾಡೋಕ್ಕೆಲ್ಲ ಕಷ್ಟ ಆಗ್ತಾ ಇರುತ್ತೆ, ಕೋಲ್ಡ್ ಆ ಥರ ಇರೋವಾಗ ಈ ಥರ ದಿಂಬತ್ರ ಇಟ್ಬಿಟ್ಟಿದ್ದೀವಿ ಅಂದರೆ ಅವ್ರಿಗೆ ಬ್ರೀತಿಂಗ್ ತೊಗೊಳಕ್ಕೆ ತುಂಬ ಈಸಿಯಾಗಿ ಆಗುತ್ತೆ. ಮಕ್ಕಳೇ ಅಂತೆಲ್ಲ ದೊಡ್ಡವ್ರು ಕೂಡ ಅಷ್ಟೇ, ವಾಮು ಮತ್ತು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅದ್ರ ಉಸಿರಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ಥರ ಟ್ರಿಪ್ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಪ್ರೆಸ್ಸಿಂಗ್ ಕ್ಲಿಪ್ಸ್ ಇರುತ್ತಲ್ಲ, ನಾವು ಅಲ್ಲಲ್ಲೇ ಹಾಕ್ತಾ ಇರ್ತೀವಿ, ಇದರಿಂದ ಕೂಡ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ಮಕ್ಕಳು ಓದ್ತಾ ಇರ್ತಾರೆ, ಓದ್ತಾ ಓದ್ತಾ ಹೊರ್ಟೋಗ್ತಾರೆ, ಮತ್ತು ಅದನ್ನು ಮತ್ತೆ ಪೇಜಸ್ ಎಲ್ಲ ತೆಗಿಬೇಕು ಅಂದರೆ ಒಬ್ಬರು ಹಂಗೆ ಬಿಟ್ಬಿಟ್ಟಿರ್ತಾರೆ. ಇಲ್ಲಾಂದರೆ ನಾವೇ ಆದರೂ ಯಾವುದಾದ್ರೂ ಬುಕ್ ಓದ್ತಾ ಇರ್ತೀವಿ, ಏನಾದರೂ ಕೆಲಸ ಇರ್ತೇವೆ, ಅಲ್ಲೇ ಬಿಟ್ಟು ಹಂಗೆ ಮುಚ್ಚಿಬಿಟ್ಟು ಹೊರ್ಟೋಗಿರ್ತೀವಿ. ಆ ಥರ ಇಲ್ದಿರ ನಾವೆಲ್ಲಿ ಓದಿರ್ತೀವೋ ಅಲ್ಲಿಗೆ ಆ ಕ್ಲಿಪ್ ಅನ್ನೋದು ಹಾಕ್ಬಿಟ್ಟು ಇಡೋದ್ರಿಂದ ಮತ್ತು ನಾವು ತೆಗ್ದಾಗ ಕೂಡ ಸೇಮ್ ನಾವೆಲ್ಲಿ ಓದಿರ್ತೀವೋ ಅಲ್ಲೇ ಆರಾಮಾಗಿ ತಗೋಬೋದು. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್, ಇದು ಮಕ್ಕಳಿಗನ್ನೋದು ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಮಿಕ್ಸಿ ಇರುತ್ತೆ, ನಾವು ಮಿಕ್ಸಿಗೆ ಹಾಕ್ತಾ ಹಾಕ್ತಾ ಅದು ಜಿಡ್ ಜಿಡ್ ಥರ ಆಯಿಲ್ ಥರ ಬಂದಿರುತ್ತೆ. ಅದು ನೀರು ಹಾಕ್ಬಿಟ್ಟು ನಾವು ತೊಳೆಯೋದು ಕೂಡ ನಮ್ಗೆ ಭಯ ಆಗುತ್ತೆ, ಎಲ್ಲಿ ಕೆಟ್ಟೋಗ್ಬಿಡುತ್ತೋ ಅಂತ. ಅದೇ ಥರ ಆ ಥರನೇ ಇಟ್ಟರೆ ಜಿರಳೆ ಅನ್ನೋ ಜಾಸ್ತಿ ಬರ್ತಾ ಇರುತ್ತೆ, ನೋಡೋಕೆ ಕೂಡ ಒಂಥರ ಚೆನ್ನಾಗಿರಲ್ಲ. ನಾವು ಆರಾಮಾಗಿ ಪೌಡ್ರ್ ಇರುತ್ತಲ್ಲ ಮನೆಯಲ್ಲಿ, ನಾವು ಫೇಸ್ಗೆ ಯಾವುದೇ ಪೌಡ್ರ್ ಆಗಲಿ ಅದನ್ನು ಸ್ವಲ್ಪ ಸ್ಪ್ರೇ ಹಾಕ್ಕೊಂಬಿಟ್ಟು ಒಂದು ಕಾಟನ್ ವೇಸ್ಟದ ಕಾಟನ್ ಬಟ್ಟೆ ತಗೊಳ್ಳಿ, ಬೇರೆ ಯಾವುದು ತಗೋಬೇಡಿ. ಬೇರೆ ಕಾಟನ್ ಬಟ್ಟೆ ತೊಗೊಂಬಿಟ್ಟು ಚೆನ್ನಾಗಿ ನೀಟಾಗಿ ಒರೆಸ್ಕೊಳ್ಳಿ. ನಾವು ಈ ಥರ ಪೌಡ್ರ್ ಹಾಕೋದ್ರಿಂದ ಅದು ಪೌಡ್ರ್ ಬಂದ್ಬಿಟ್ಟು ಆಯಿಲ್ ಅನ್ನೋದು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ, ಅದೆಲ್ಲ ಕ್ಲೀನಾಗಿ ಆಯಿಲ್ ಅನ್ನೋದು ಹೊಟ್ಟೋಗುತ್ತೆ. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಒಂದು 3 ತಿಂಗ್ಳಿಗೆ ಒಂದ್ಸತಿ, 2 ತಿಂಗ್ಳಿಗೆ ಒಂದ್ಸತಿ ನಾವು ಈ ಥರ ಮಾಡೋದ್ರಿಂದ ಮಿಕ್ಸಿ ಅನ್ನೋದು ತುಂಬ ಲೈಫ್ ಅನ್ನೋದು ಬರುತ್ತೆ. ಇಲ್ಲಾಂದರೆ ಹಂಗೆ ಬಿಟ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರಲ್ಲ, ಬಟ್ ಬೇಗ ಕೂಡ ಕೆಟ್ಟೋಗ್ತಾ ಇರುತ್ತೆ. ನಾವು ಇದಕ್ಕೆ ನೀರು ಅಪ್ಲೈ ಮಾಡಬೇಕು, ಆ ಥರ ತ್ಯಾವ ಏನಾದರೂ ಬೇಕಾ ಆ ಥರ ಏನೂ ಇಲ್ಲ. ಪೌಡ್ರ್ ಹಾಕ್ಬಿಟ್ಟು ನೀಟಾಗಿ ಕಾಟನ್ ಬಟ್ಟೆ ತಗೊಂಡು ಒರೆಸ್ಕೊಳ್ಳೋದ್ರಿಂದ ಮಿಕ್ಸಿ ಹೊಸದು ಹೆಂಗಿರುತ್ತೋ ತರೋವಾಗ ಅದೇ ಥರ ಇರುತ್ತೆ. ಈ ಥರ ನಾವು ಇಟ್ಕೊಳ್ಳೋದ್ರಿಂದ ಮಿಕ್ಸಿ ಅನ್ನೋದು ಜಾಸ್ತಿ ದಿನ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ನೀಟಾಗೂ ಇರುತ್ತೆ, ಮತ್ತು ಅದನ್ನು ಇಟ್ಟಿರೋ ಹತ್ರ ಜಿರಳೆ ಅನ್ನೋದು ಕೂಡ ಬರೋದಿಲ್ಲ, ತುಂಬ ದಿನ ಜಾಸ್ತಿ ದಿನ ಕೂಡ ಬರುತ್ತೆ. ನೀರಾಗಿ ತೊಳೆಯೋ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಒಂದೆರಡು ತಿಂಗ್ಳಿಗೆ ಒಂದು ಸತಿ ಮಾಡಿದ್ರೆ ಸಾಕು, ಜಾಸ್ತಿ ದಿನ ಮಾಡಬೇಕು ಅಂತ ಕೂಡ ಏನಿಲ್ಲ. ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು ಕ್ಲೀನಾಗಿ. ನೋಡಿ ಹೊಸದು ಹೆಂಗಿರುತ್ತೋ ಅದೇ ಥರ ಐತೆ ಸೇಮು. ನಾವು ಹೆಂಗೆ ಫಸ್ಟು ನಾವು ಹೆಂಗೆ ತಗೊಬರ್ತೀವೋ ಆ ಥರನೇ ಐತೆ. ನೀಟಾಗಿ ಎಲ್ಲ ಒಳಗಡೆ ಎಲ್ಲ ನೋಡಿ ಫುಲ್ ಆಯಿಲೆಲ್ಲ ಅನ್ನೋದೆಲ್ಲ ಒಂಚೂರು ಕೂಡ ಇಲ್ಲ, ನೀಟಾಗಿ ಅನ್ನೋದು ಕ್ಲೀನ್ ಆಗೈತೆ. ಮತ್ತು ಇದನ್ನು ಕ್ಲೀನ್ ಮಾಡ್ಕೊಂಡ್ಮೇಲೆ ಹಂಗೆ ಬಿಡಬಾರ್ದು. ನೀಟ್ ಕ್ಲೀನ್ ಮಾಡ್ಕೊಂಬಿಟ್ಮೇಲೆ ಮತ್ತು ನಮ್ಮದು ಹಳೇದು ಚಿಕ್ಕ ಮಕ್ಕಳದು ಟೀ ಶರ್ಟ್ಸ್ ಇರುತ್ತೆ, ಅದನ್ನು ತಗೊಂಬಿಟ್ಟು ನಾವು ಕವರ್ ಮಾಡೋದ್ರಿಂದ ನಾವು ಒಂದು 3-4 ತಿಂಗಳನ್ನೋದು ನಾವು ಆರಾಮಾಗಿ ನೀಟಾಗಿ ಇಟ್ಕೋಬೋದು. ಮತ್ತು ಒಂದು ಸತಿ 3 ತಿಂಗ್ಳಿಗೆ ಒಂದು ಸತಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಅನ್ನೋದು ನೀಟಾಗಿರುತ್ತೆ. ಈ ಥರ ಹಳೆ ಟೀ ಶರ್ಟ್ ತೊಗೊಂಬಿಟ್ಟು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮತ್ತು ತಿರ್ಗಿಸ್ಬಿಟ್ಟು ಟೀ ಶರ್ಟ್ನ ತಿರ್ಗಿಸ್ಬೇಕು. ತಿರ್ಗಿಸ್ಬಿಟ್ಟು ಮತ್ತು ನಾವು ಟೀ ಶರ್ಟ್ನ ಅದನ್ನು ಮೇಲೆ ಮಿಕ್ಸಿ ಮೇಲೆ ಹಾಕಿಡೋದ್ರಿಂದ ಜಿರಳೆ ಅನ್ನೋದು ಹೋಗೋದಿರಲ್ಲ. ಮತ್ತು ಒಂದೊಂದು ಮನೆಗಳು, ಒಬ್ಬೊಬ್ರ ಮನೆಗಳಲ್ಲಿ ಇಲಿಗಳು ಕೂಡ ಇರುತ್ತೆ, ಅದು ಎಲ್ಲ ಕಚ್ಬಿಡ್ತಾ ಇರುತ್ತೆ. ಈ ಥರ ಹಾಕೋದ್ರಿಂದ ಇಲಿ ಜಿರಳೆ ಆ ಥರದ್ದು ಏನೂ ಬರೋದಿಲ್ಲ. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ. ಈ ಥರ ಚಿಕ್ಕ ಚಿಕ್ಕ ಟಿಪ್ಪುಗಳಿಂದ ನಮ್ಮ ಮನೆಯಲ್ಲಿ ಟೈಮ್ ಸೇವ್ ಆಗುತ್ತೆ, ಮನಿ ಕೂಡ ಸೇವ್ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.